ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಎಷ್ಟು ಕ್ಲೀನ್ ಮಾಡಿದ್ರು, ಎಷ್ಟು ಥರದ ಒಂದು ಕ್ಲೀನರ್ಗಳನ್ನೆಲ್ಲ ಯೂಸ್ ಮಾಡಿ ಕ್ಲೀನ್ ಮಾಡಿದ್ರೂ ಸಹ ನಮಗೆ ಕೆಲವೊಂದು ಕರೆಗಳು ಹೋಗೋದಿಲ್ಲ. ಅದನ್ನು ಕೆಲವೇ ಸೆಕೆಂಡ್ಗಳಲ್ಲಿ ಹೇಗೆ ಈಸಿಯಾಗಿ ತೆಗಿಬೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯ ಬಾಣಲಿಗಳ ಮೇಲೆ ಆಗಿರುವಂಥ ಎಣ್ಣೆ ಜಿಡ್ಡಿನ ಕಲೆಗಳಿರಬಹುದು. ಇದನ್ನೆಲ್ಲ ನಾವು ನಾರ್ಮಲಾಗಿ ಕ್ಲೀನ್ ಮಾಡಿದ್ರೂ ಸಹ ಕೆಲವೊಂದು ಸರ್ತಿ ಹೋಗೋದಿಲ್ಲ. ಇಂಥ ಕಲೆಗಳು ಇರ್ಬೋದು. ಹಾಗೆಯೇ ಟಾಯ್ಲೆಟ್ಗಳಲ್ಲಿ, ಹಾಗೆ ಹ್ಯಾಂಡ್ ವಾಶ್ ಮಾಡುವಂಥ ಬೇಸಿನ್ಗಳ ಹತ್ರ, ಸಿಂಕ್ ಏರಿಯಾಗಳ ಹತ್ರ ಫುಲ್ಲು ಒಂದು ಉಪ್ಪು ನೀರಿನ ಕಲೆಗಳೆಲ್ಲ ಆಗಿರುತ್ತಲ್ಲ, ಅದೆಲ್ಲ ನೀವು ನಾರ್ಮಲಾಗಿ ಕ್ಲೀನ್ ಮಾಡಿದ್ರೆ ಖಂಡಿತ ಹೋಗೋದಿಲ್ಲ. ಈ ಒಂದು ವಸ್ತುನ ಯೂಸ್ ಮಾಡಿ ನೀವು ಕ್ಲೀನ್ ಮಾಡ್ಕೊಂಡು ನೋಡಿ, ಹಂಡ್ರೆಡ್ ಪರ್ಸೆಂಟ್ ಹೋಗತ್ತೆ. ತುಂಬ ಕಡಿಮೆ, ಒಂದು ಐದು ರೂಪಾಯಿ ಖರ್ಚು ಮಾಡಿಕೊಂಡು ನಾವು ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೋದು. ಅದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ನೀವು ಟ್ರೈ ಮಾಡಿ, ಹಾಗೆ ನನಗೆ ಕಮೆಂಟ್ ಮಾಡಿ ಇದು ಯೂಸ್ ಆಯಿತಾ ಇಲ್ವಾ ಅಂತ. ಮೊದಲನೇದಾಗಿ ನಾನಿಲ್ಲಿ ಹ್ಯಾಂಡ್ ವಾಶ್ ಮಾಡುವಂಥ ಬೇಸಿನನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸುತ್ತ ಇರುವಂಥ ಟೈಲ್ಸ್ ಮೇಲೆ ಇರ್ಬೋದು, ಹಾಗೆ ಕೊಳಾಯಿಗಳ ಮೇಲೆ ಇರ್ಬೋದು, ಕೆಲವೊಂದು ಕಾರ್ನರ್ಗಳಲ್ಲೆಲ್ಲ ನಮಗೆ ನಾರ್ಮಲಾಗಿ ಕ್ಲೀನ್ ಮಾಡಿದ್ರೆ ಹೋಗಲ್ಲ, ಕರೆಗಳು ಕಟ್ಟಿರತ್ತೆ. ಸೊ ಅಂಥ ಜಾಗದಲ್ಲೆಲ್ಲ ನಾವು ಹೇಗೆ ಕ್ಲೀನ್ ಮಾಡ್ಕೋಬೋದು ಅಂತ ನೋಡೋಣ. ಹೆಚ್ಚಾಗಿ ನಾನು ಈ ಹ್ಯಾಂಡ್ ವಾಶ್ ಮಾಡುವಂಥ ಬೇಸಿನ್ನ ಕ್ಲೀನ್ ಮಾಡಲಿಕ್ಕೆ ತುಂಬ ಕ್ಲೀನರ್ಸ್ಗಳನ್ನೆಲ್ಲ ಪ್ರಿಪೇರ್ ಮಾಡೋಕ್ಕಾಗಲ್ಲ ಅಂತಂದಾಗ ಈ ರೀತಿ ಸೋಪನ್ನೇ ಯೂಸ್ ಮಾಡ್ತೀನಿ. ನಾನು ಯಾವುದು ಇವಾಗ ಡಿಟರ್ಜೆಂಟ್ ಸೋಪ್ ಯೂಸ್ ಮಾಡ್ತೀನಿ, ಅದೇ ಸೋಪನ್ನೇ ಒಂದನ್ನು ಇಟ್ಕೊಂಡಿರ್ತೀನಿ ಕ್ಲೀನಿಂಗಿಗೆ ಅಂತ. ಸೊ ಅದೇ ಸೋಪನ್ನೇ ನಾನು ಯೂಸ್ ಮಾಡಿಕೊಂಡು ಫಸ್ಟ್ ಇದನ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ. ಇಲ್ಲಿ ನೋಡಿ, ಇಷ್ಟೆಲ್ಲ ನಾನು ಉಜ್ಜಿ ಮಾಡಿ ಕ್ಲೀನ್ ಮಾಡಿದ್ರೂ ಸಹ ಕೆಲವೊಂದು ಕಡೆ ಕೆಲವೊಂದು ಮಾರ್ಕ್ಗಳು ಹೋಗೋದೇ ಇಲ್ಲ. ಅದು ನಾನು ಎಷ್ಟು ಜೋರಾಗಿ ತಿಕ್ಕಿ ಮಾಡಿ ಕ್ಲೀನ್ ಮಾಡಿದ್ರೂ ಸಹ ಹೋಗೋಲ್ಲ. ಹಾಗಾಗಿ ನಾನು ಕೆಲವೊಂದು ಕ್ಲೀನರ್ಗಳನ್ನು ಸಹ ನಾನು ಇದಕ್ಕೆಲ್ಲ ಟ್ರೈ ಮಾಡಿದ್ದೀನಿ. ಆಗಲೂ ಸಹ ಹೋಗದೇ ಇರುವಂಥ ಕಲೆಗಳನ್ನು ಕೆಲವೇ ಸೆಕೆಂಡ್ಗಳಲ್ಲಿ ನಾನು ಕ್ಲೀನ್ ಮಾಡಿ ತೋರಿಸ್ತೀನಿ ಹೇಗೆ ಅಂತ. ನೋಡಿ, ಫಸ್ಟು ನಾನು ಈ ರೀತಿ ಸೋಪನ್ನೇ ಎಲ್ಲ ಕಡೆ ಹಾಕಿ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ಈ ಮೇಲ್ಗಡೆ ಹೇಗೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ, ಹಾಗೆ ಕೆಳಭಾಗದಲ್ಲೂ ಅಶ್ ಅಷ್ಟೇ ಕ್ಲೀನ್ ಮಾಡಿದ್ದೀನಿ. ಬಟ್ ಆ ಕೆಳಗಡೆ ಮಾರ್ಕ್ಗಳು ತುಂಬಾ ಇರುತ್ತೆ. ನಾವು ಕೆಲವೊಂದು ಸರ್ತಿ ಮೇಲೆಲ್ಲ ಕ್ಲೀನ್ ಮಾಡ್ತೀವಿ, ಆದರೆ ಕೆಳಗಡೆ ಎಲ್ಲ ಕ್ಲೀನ್ ಮಾಡೋದೇ ಇಲ್ಲ. ಆ ಮಾರ್ಕ್ಗಳು ಹಾಗೆ ಉಳಿದಿರುತ್ತೆ. ನೋಡಿ, ಕೊಳಾಯಿ ಕೆಳಗಡೆ ನೋಡಿ, ಉಜ್ಜಿದಾಗ ಸ್ವಲ್ಪ ಮಾತ್ರ ಹೋಗಿದೆ, ಆ ಮಾರ್ಕು ಆ ಒಂದು ಸ್ಟೇನ್ಸು ಹಾಗೇ ಉಳ್ಕೊಂಬಿಟ್ಟಿದೆ. ಹಾಗಾಗಿ ಅದನ್ನು ಈಸಿಯಾಗಿ ನಾನು ಕ್ಲೀನ್ ಮಾಡಿ ತೋರಿಸ್ತೀನಿ. ಇವಾಗ ಉಜ್ಜಿದ್ನೆಲ್ಲ, ಉಜ್ಜಾದಮೇಲೆ ಎಲ್ಲ ನೀರಲ್ಲಿ ನೀರನ್ನು ಹಾಕಿ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಈ ರೀತಿ ಕ್ಲೀನ್ ಮಾಡಿ ಆದಮೇಲೆ ನಾನು ಇದನ್ನು ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡುವಂಥ ಒಂದು ವಸ್ತುನ ತೋರಿಸ್ತೀನಿ. ತುಂಬ ಈಸಿಯಾಗಿ ಹೊರಗಡೆ ಅಂಗಡಿಗಳು ಸಿಗುತ್ತೆ. ಅದು ಯಾವುದಪ್ಪ ಅಂದರೆ ಈ ಸಾಲ್ಟ್ ಪೇಪರು. ಸಾಲ್ಟ್ ಪೇಪರ್ ನಿಮಗೆ ಹೊರಗಡೆ ಹಾರ್ಡ್ವೇರ್ ಶಾಪ್ಗಳಲ್ಲೆಲ್ಲ ಈಸಿಯಾಗಿ ಸಿಗುತ್ತೆ. ನೋಡಿ, ಸುಮ್ಮನೆ ಹಿಂಗೆ ರಬ್ ಮಾಡಿದ್ರೆ ಸಾಕು, ನೋಡಿ ಎಷ್ಟು ನೀಟಾಗಿ ಹೋಗುತ್ತೆ. ನಾನು ಅದೇ ಒಂದು ಒಂದು ಬ್ರಷಲ್ಲಿ, ಸ್ಕ್ರಬ್ಬರಲ್ಲಿ ಎಲ್ಲ ಹಾಕಿ ತಿಕ್ಕಿದ್ರೂ ಸಹ ಹೋಗದೆ ಇರೋದು. ಇಲ್ಲಿ ನೋಡಿ ಎಷ್ಟು ಈಸಿಯಾಗಿ ಹೋಗುತ್ತೆ ಅಂತ ನೋಡಿ. ನೋಡಿ, ನಾನು ನೀರು ಹಾಕಿ ತೊಳೆದು ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಆಗಲೇ ಹೇಗಿತ್ತು ಮಾರ್ಕು, ಇವಾಗ ನೋಡಿ. ಇದೇ ರೀತಿ ಕೊಳಾಯಿಗಳ ಮೇಲೆ ಇರುವಂಥ ಸಾಲ್ಟ್ ವಾಟರ್ದು ಸ್ಟೇನ್ಸ್ ಏನಿದೆ ಅದನ್ನು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ತುಂಬ ಹಾಕಿ ಜೋರಾಗಿ ಉಜ್ಜೋಕೆ ಹೋಗಬೇಡಿ. ಉಜ್ಜಿದ್ರೆ ಆ ರೀತಿ ಉಜ್ಜಿದ್ರೆ ಏನಂದರೆ ಒಂಥರ ಸ್ಕ್ರ್ಯಾಚ್ ಸ್ಕ್ರ್ಯಾಚ್ ಥರ ಬೀಳುತ್ತೆ. ಸುಮ್ಮನೆ ಲೈಟಾಗಿ ಈ ರೀತಿ ರಬ್ ಮಾಡಿದ್ರು ಸಾಕು, ಅದ್ರ ಮೇಲಿರುವಂಥ ಸ್ಟೇನ್ಸ್ ಎಲ್ಲ ಈಸಿಯಾಗಿ ಹೋಗುತ್ತೆ. ಇದೇ ರೀತಿ ನೀವು ಆ ಟೈಲ್ಸ್ ಮೇಲೆಲ್ಲ ಏನಾದರೂ ಉಪ್ಪು ನೀರಿನ ಕಲೆಗಳಾಗಿ ಅದು ಹೋಗ್ತಾ ಇಲ್ಲ ಅಂತಂದರೆ ಇದನ್ನು ಟ್ರೈ ಮಾಡಿ ನೋಡಿ. ಈ ರೀತಿ ಉಜ್ಜಬೇಕು, ಮತ್ತು ನೀರು ಹಾಕಿ ತೊಳೀರಿ. ಆವಾಗ ಎಲ್ಲಿ ನಿಮಗೆ ಇನ್ನೂ ಕರೆ ಇದೆ ಅಂತ ಗೊತ್ತಾಗುತ್ತಲ್ಲ, ಮತ್ತೆ ಆ ಪೇಪರ್ ತೊಗೊಂಡು ಅದ್ರ ಮೇಲೆ ರಬ್ ಮಾಡಿದ್ರೆ ಸಾಕು. ನೋಡಿ, ಈ ಕೊಳಾಯಿ ಕೆಳಗಡೆ ಇದ್ದಿದ್ದು ಹಾಗೆ ಕೊಳಾಯಿ ಮೇಲ್ಗಡೆ ಇದ್ದಿದ್ದು ಸಾಲ್ಟ್ ಸ್ಟೇನ್ಸ್ ಎಲ್ಲ ನನಗೆ ಕೆಲವೇ ಸೆಕೆಂಡ್ಗಳಲ್ಲಿ ಹೋಗಿದೆ. ಸೊ ಇದೇ ರೀತಿ ನೀವು ಸಹ ಟ್ರೈ ಮಾಡಿ ನೋಡಿ. ಯಾವುದೇ ಕೊಳಾಯಿಗಳಾಗಿರ್ಬೋದು, ಎಷ್ಟೇ ಹಳೇದಾಗಿದ್ದರೂ ನೀವು ಇದನ್ನು ಟ್ರೈ ಮಾಡಿ ನೋಡಿ, ಖಂಡಿತ ಯೂಸ್ ಆಗುತ್ತೆ. ಇದ್ರ ಜೊತೆಗೆ ಯಾವುದೇ ಕ್ಲೀನರ್ ಬೇಡ. ಈ ಸಾಲ್ಟ್ ಪೇಪರ್ ಜೊತೆಗೆ ಯಾವುದಾದ್ರೂ ಕ್ಲೀನರ್ ಹಾಕ್ಕೋಬೇಕಂದ್ರೆ ಏನು ಹಾಕ್ಕೋಬೇಡಿ. ಫಸ್ಟ್ ಒಂದು ಸರ್ತಿ ನೀಟಾಗಿ ವಾಶ್ ಮಾಡ್ಕೊಂಬಿಡಿ. ನೀವು ಏನರಲ್ಲಿ ಕ್ಲೀನ್ ಮಾಡ್ತೀರೋ ಅದನ್ನು ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ಅದಾದಮೇಲೆ ಎಲ್ಲಿ ನಿಮಗೆ ಕ್ಲೀನ್ ಮಾಡಿದ್ಮೇಲೂ ಸ್ಟೇನ್ಸ್ ಹೋಗಿಲ್ಲ ಅಂತ ಅನಿಸುತ್ತಲ್ವ, ಆ ಜಾಗದಲ್ಲಿ ಈ ಪೇಪರ್ ತೊಗೊಂಡು ಈ ರೀತಿ ರಬ್ ಮಾಡಿ ಅಷ್ಟೇ. ರಬ್ ಮಾಡಿದ್ರೆ ನೋಡಿ ಕಂಪ್ಲೀಟಾಗಿ ಆ ಕರೆಗಳೆಲ್ಲ ಹೋಗುತ್ತೆ. ನಾನು ಮುಂಚೆನೇ ಹೇಳ್ದಂಗೆ ನೋಡಿ, ಮೇಲೆಲ್ಲ ಕ್ಲೀನ್ ಮಾಡಿದಾದಮೇಲೆ ಇಲ್ಲಿ ನೋಡಿ ಕೆಳಗಡೆ ಭಾಗನ ನಾವು ಮರೆತು ಬಿಡ್ತೀವಿ ಕ್ಲೀನ್ ಮಾಡೋದು. ಆವಾಗ ನೋಡಿ ಈ ರೀತಿ ಕರೆಗಳು ಜಾಸ್ತಿನೇ ಆಗಿಬಿಡತ್ತೆ. ಈ ರೀತಿ ಕರೆಗಳು ಜಾಸ್ತಿ ಆಗಿದ್ದರೆ ಈ ಒಂದು ಪೇಪರನ್ನು ಯೂಸ್ ಮಾಡಿ ಕ್ಲೀನ್ ಮಾಡ್ಕೊಂಡು ನೋಡಿ. ಫಸ್ಟ್ ನಾನು ಅದೇ ರೀತಿ ಮೇಲ್ಗಡೆ ಹೇಗೆ ಸೋಪೆಲ್ಲ ಹಾಕಿ ಕ್ಲೀನ್ ಮಾಡಿದ್ನಲ್ಲ ಅದೇ ರೀತಿ ಕೆಳಗಡೆನೂ ಮಾಡಿದ್ದೀನಿ. ಈಗ ಈ ಒಂದು ಸಾಲ್ಟ್ ಪೇಪರ್ ತೊಗೊಂಡು ಈ ರೀತಿ ರಬ್ ಮಾಡ್ತೀನಿ ಅಷ್ಟೇ. ಇಲ್ಲಿ ನೋಡಿ ಎಷ್ಟು ನೀಟಾಗಿ ಹೋಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ತುಂಬ ಈಸಿಯಾಗಿ ಕ್ಲೀನ್ ಆಗುತ್ತೆ. ಹಾಗೆ ಕಡಿಮೆ ಖರ್ಚು. ನಾವು ಮತ್ತು ಯಾ ಅದು ಇದು ಕ್ಲೀನರ್ನ ಯೂಸ್ ಮಾಡಿ ಕೆಲವ್ರಿಗೆ ಕೈಗಳಿಗೆಲ್ಲ ಒಂಥರ ಇರಿಟೇಷನ್ ಥರ ಆಗುತ್ತೆ, ಉರಿ ಉರಿ ಥರ ಆಗ್ತಾ ಇರುತ್ತಲ್ಲ, ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲದೆ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಳೋವಂಥ ಒಂದು ಈಸಿ ಮೆಥಡು. ನೋಡ್ತಾ ಇದ್ದೀರಲ್ಲ ಎಷ್ಟು ಈಸಿಯಾಗಿ ಹೋಗ್ತಾ ಇದೆ ಅಂತ ಆ ಸ್ಟೇನ್ಸು. ನೀವು ನಾರ್ಮಲ್ ಸ್ಕ್ರಬ್ಬರಲ್ಲಿ, ಸ್ಟೀಲ್ ಸ್ಕ್ರಬ್ಬರಲ್ಲಿ ಏನರಲ್ಲಿ ಉಜ್ಜಿದ್ರೂ ಹೋಗದೆ ಇರುವಂಥ ಕಲೆಗಳು ಇದರಲ್ಲಿ ಆರಾಮಾಗಿ ಹೋಗುತ್ತೆ. ಟ್ರೈ ಮಾಡಿ ನೋಡಿ. ನೋಡಿ, ನಾನಿವಾಗ ಹ್ಯಾಂಡ್ ವಾಶ್ ಮಾಡುವಂಥ ಬೇಸಿನ್ನ ಕಂಪ್ಲೀಟಾಗಿ ಈ ರೀತಿ ಕ್ಲೀನ್ ಮಾಡಿದ್ದೀನಿ. ನೆಕ್ಸ್ಟು ನಾನು ಟಾಯ್ಲೆಟಲ್ಲೇ ಈ ಒಂದು ಟಾಯ್ಲೆಟ್ ಬೇಸಿನ್ಸ್ ಎಲ್ಲ ಏನಿರುತ್ತೆ ಆ ಬೇಸಿನ್ಸನ್ನು ಅಷ್ಟೇ ನಾವು ನಾರ್ಮಲಾಗಿ ಅದಕ್ಕೆಲ್ಲ ಏನೇನು ಕ್ಲೀನರ್ಗಳನ್ನೆಲ್ಲ ಹಾಕಿ ಕ್ಲೀನ್ ಮಾಡ್ತೀವಿ. ಆದರೂ ಸಹ ಅದ್ರ ಮೇಲೆ ಕೆಲವೊಂದು ಸರ್ತಿ ಕರೆಗಳು ಹೋಗೋದೇ ಇಲ್ಲ. ಆ ರೀತಿ ಕರೆಗಳನ್ನು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಈಸಿಯಾಗಿ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ರಬ್ ಮಾಡಿ ನೀರು ಹಾಕಿ ವಾಶ್ ಮಾಡಿದ್ರೆ ಆಯಿತು, ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ.
ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿದೆ ಅಂತ. ಈ ಟಾಯ್ಲೆಟ್ ಬೇಸಿನ್ಗಳನ್ನ ನೀವು ಯಾವ ಒಂದು ಕ್ಲೀನರ್ನ ಯೂಸ್ ಮಾಡಿ ಕ್ಲೀನ್ ಮಾಡ್ತೀರಾ ನೋಡಿ, ಅದನ್ನು ಹಾಕಿ ಫಸ್ಟ್ ಕ್ಲೀನ್ ಮಾಡ್ಕೊಳ್ಳಿ. ಅದಾದಮೇಲೆ ನಾವು ಈ ಸಾಲ್ಟ್ ಪೇಪರ್ನ ಯೂಸ್ ಮಾಡೋಣ. ಟಾಯ್ಲೆಟ್ ಕ್ಲೀನರನ್ನೇ ನಾನು ಹಾಕಿ ಒಂದು ಸರ್ತಿ ಎಲ್ಲ ರಬ್ ಮಾಡಿ ತೊಳೆದಿದ್ದೀನಿ. ಈ ರೀತಿ ತೊಳೆದಾದ್ಮೇಲೂ ಸಹ ನಿಮಗೆ ಇದು ತುಂಬ ಸ್ಟ್ರಾಂಗಾಗೇ ಇರುತ್ತೆ ಈ ಕ್ಲೀನರ್ಗಳೆಲ್ಲ. ಅದಾದಮೇಲೂ ಸಹ ನಿಮಗೆ ಎಲ್ಲೆಲ್ಲಿ ನಿಮಗೆ ಕರೆಗಳು ಕಟ್ಟಿದೆ, ಅದು ಹೋಗ್ತಾನೇ ಇಲ್ಲ ಅಂತ ಅನ್ನೋ ಜಾಗದಲ್ಲಿ ಈ ಪೇಪರ್ ತೊಗೊಂಡು ರಬ್ ಮಾಡಿ. ನಾರ್ಮಲಾಗಿ ಎಲ್ಲಿ ಜಾಸ್ತಿ ಆಗುತ್ತಂದರೆ ಈ ಒಂದು ನೋಡಿ, ಈ ಕಾಲುಗಳನ್ನು ಇಟ್ಕೊಳ್ಳೋಂಥ ಜಾಗದಲ್ಲಿ ನೋಡಿ, ಈ ಈ ಮಾರ್ಕ್ಗಳು ಎಷ್ಟೇ ರಬ್ ಮಾಡಿದ್ರೂ ಹೋಗಿಲ್ಲ. ಹಾಗೆ ಈ ಸೆಂಟ್ರ್ ಭಾಗದಲ್ಲೂ ಸಹ ಲೈನಾಗಿ ಕರೆ ಬರುತ್ತೆ ನೀರು ಬಿ ನೀರು ಬೀಳೋ ಜಾಗದಲ್ಲಿ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಸ್ಟೆಪ್ ಬಂದು ಇದು ಈ ಒಂದು ಸಾಲ್ಟ್ ಪೇಪರ್ ಏನಿರುತ್ತೆ, ಈ ಸಾಲ್ಟ್ ಪೇಪರ್ನ ತೊಗೊಂಡು ಕ್ಲೀನ್ ಮಾಡಬೇಕು. ಇದನ್ನು ಕ್ಲೀನ್ ಮಾಡೋದಕ್ಕೆ ನೀವು ಗ್ಲೌಸನ್ನಾದರೂ ಹಾಕ್ಕೊಳ್ಳಿ, ಇಲ್ಲ ಒಂದು ಕವರನ್ನಾದರೂ ಹಾಕ್ಕೊಳ್ಳಿ. ನಾನು ಇದನ್ನು ಕ್ಲೀನ್ ಮಾಡಿ ಆದಮೇಲೇ ಸ್ನಾನ ಮಾಡ್ಕೊಳ್ಳೋದ್ರಿಂದ ಹಾಗೆಯೇ ನೋಡಿ ಈ ರೀತಿ ರಬ್ ಮಾಡ್ತಾಯಿದ್ದೀನಿ. ಒಳಗೆಲ್ಲ ಏನು ಕ್ಲೀನ್ ಮಾಡೋದಿಲ್ಲ, ಯಾಕಂದರೆ ಕ್ಲೀನಾಗೇ ಇದೆ. ಹಾಗಾಗಿ ಮೇಲ್ಗಡೆನೇ ಆಗಿರೋದ್ರಿಂದ ನಾನು ಹಾಗೇ ನಿಮಗೆ ತೋರಿಸ್ತಾ ಇದ್ದೀನಿ. ಕವ ಆ ಒಂದು ಪೇಪರ್ ಇಟ್ಕೊಂಡೇ ಈ ರೀತಿ ರಬ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಎಲ್ಲಿ ಕರೆ ಇದೆ ಆ ಭಾಗದಲ್ಲಿ ಮಾತ್ರ ಈ ರೀತಿ ರಬ್ ಮಾಡಿದ್ರೆ ಸಾಕು, ಈಸಿಯಾಗಿ ನಿಮಗೆ ಕರೆಗಳು ಹೋಗ್ಬಿಡತ್ತೆ. ಸೊ ಈ ಒಂದು ಮೆಥಡು ನೀವು ಟ್ರೈ ಮಾಡ್ಬೋದು. ಒಳಗಡೆ ಎಲ್ಲ ಏನಾದರೂ ಆಗಿದೆ ಅಂದರೆ ಖಂಡಿತ ಕೈಗಳಿಗೆ ಏನಾದರೂ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಕ್ಲೀನ್ ಆಗುತ್ತೆ, ಕರೆಗಳೆಲ್ಲ ಈಸಿಯಾಗಿ ಹೋಗುತ್ತೆ, ಯಾವುದೇ ಕ್ಲೀನರ್ನ ಅವಶ್ಯಕತೆಯೇ ಇರೋದಿಲ್ಲ. ನೆಕ್ಸ್ಟು ಈ ಒಂದು ಟೈಲ್ಸ್ ಮೇಲೂ ಅಷ್ಟೇ ಕೆಲವೊಂದು ಸರ್ತಿ ತುಂಬಾ ಕರೆಗಳು ಕಟ್ದಂಗೆ ಆಗಿರುತ್ತಲ್ಲ, ಅದನ್ನು ಕ್ಲೀನ್ ಮಾಡೋದಕ್ಕೂ ಸಹ ಈ ಸಾಲ್ಟ್ ಪೇಪರ್ನ ಯೂಸ್ ಮಾಡ್ಕೋಬೋದು ನೀವು. ಸುಮ್ಮನೆ ಈ ರೀತಿ ರಬ್ ಮಾಡಿದ್ರೆ ಸಾಕು, ಈಸಿಯಾಗಿ ಆ ಸಾಲ್ಟ್ ಸ್ಟೈನ್ಸ್ ಎಲ್ಲ, ವಾಟರ್ದು ಸ್ಟೈನ್ಸ್ ಏನಿರುತ್ತೆ ತುಂಬ ಹಳೆ ಕರೆ ಆಗಿದ್ರೂ ಸಹ ಹೋಗುತ್ತೆ. ಇಲ್ಲಿ ನೋಡಿ, ಈ ಒಂದು ಕೊಳಾಯಿ ಮೇಲೆ ತುಂಬಾ ಸ್ಟೈನ್ಸ್ ಆಗಿತ್ತು, ಅದು ನಾರ್ಮಲಾಗಿ ರಬ್ ಮಾಡಿದ್ರು ಹೋಗೋದಿಲ್ಲ. ಈ ರೀತಿ ರಬ್ ಮಾಡಿಕೊಂಡ್ರೆ ಈಸಿಯಾಗಿ ಹೋಗುತ್ತೆ. ನೆಕ್ಸ್ಟ್ ಇನ್ನು ಟಾಯ್ಲೆಟಲ್ಲಿ ಯೂಸ್ ಮಾಡುವಂಥ ಮಗ್ಗುಗಳಿರ್ಬೋದು, ಬಕೆಟ್ಗಳಿರ್ಬೋದು, ಅದಕ್ಕೂ ಅಷ್ಟೇ ಈ ಒಂದು ಸಾಲ್ಟ್ ಪೇಪರ್ ಏನಿರುತ್ತೆ ಅದನ್ನು ಯೂಸ್ ಮಾಡಿ ನೀವು ಈ ರೀತಿ ರಬ್ ಮಾಡಿ ಕ್ಲೀನ್ ಮಾಡ್ಕೋಬೋದು. ಈಸಿಯಾಗಿ ಕರೆಗಳು ಹೋಗುತ್ತೆ. ಟ್ರೈ ಮಾಡಿ ನೋಡಿ. ತುಂಬ ಕರೆ ಕಟ್ಟಿರುವಂಥ ಒಂದು ಬಕೆಟ್ಸು, ಮಗ್ಗುಗಳು ಎಲ್ಲದನ್ನು ನಾವು ಈ ರೀತಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಒಂದೇ ಸಲ ಸುಮ್ಮನೆ ಹಿಂಗೆ ಅಂದರೆ ಸಾಕು, ಈಸಿಯಾಗಿ ಆ ಕರೆ ಎಲ್ಲ ಹೋಗುತ್ತೆ. ಇನ್ನು ಅಡುಗೆ ಮನೆಯಲ್ಲಿ ಈ ರೀತಿ ಎಣ್ಣೆ ಜಿಡ್ಡಾಗಿರುವಂಥ ಬಾಣಲಿಗಳಿರುತ್ತಲ್ಲ, ಇದನ್ನೆಲ್ಲ ನೀವು ಎಷ್ಟೇ ತಿಕ್ಕಿದ್ರೂ ಏನೇ ಮಾಡಿದ್ರೂ ಸಹ ನಾರ್ಮಲಾಗಿ ಕ್ಲೀನ್ ಮಾಡೋಕ್ಕೋದ್ರೆ ಹೋಗೋದೇ ಇಲ್ಲ. ಇಲ್ಲಿ ನೋಡಿ ಎಷ್ಟು ಜಿಡ್ಡಾಗಿದೆ ಅಂತ. ಸೊ ಈ ರೀತಿ ಜಿಡ್ಡಾಗಿರೋದನ್ನು ಯಾವ ರೀತಿ ಕ್ಲೀನ್ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ಇದಕ್ಕೆ ಕೆಲವೊಂದು ಸ್ಟೆಪ್ಗಳಿದೆ, ಅದನ್ನು ನಾವು ಮಾಡೋದ್ರಿಂದ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು.
ಬಾಣಲಿನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಬಿಸಿ ಇರುವಾಗ ನೀವು ಕ್ಲೀನ್ ಮಾಡಿದ್ರೆ ಬೇಗನೆ ಕ್ಲೀನ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಅದು ಬಿಸಿ ಇರಬೇಕು. ಹಾಗಾಗಿ ನಾನು ಗ್ಯಾಸ್ ಆನ್ ಮಾಡಿ ಬಾಣಲೆನ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ನಂತರ ಕೆಲವೊಂದು ಸರ್ತಿ ಬಾಣಲೆಗಳ ಮೇಲೆ ಹಿಂಭಾಗದಲ್ಲಿ ತುಂಬಾ ಎಣ್ಣೆ ಜಿಡ್ಡಿನ ಕರೆಗಳು ಜಾಸ್ತಿ ಆಗಿರುತ್ತಲ್ವ, ಆವಾಗ ಇಲ್ಲಿ ನೋಡಿ ಸ್ವಲ್ಪ ಬಿಸಿ ಮಾಡ್ಕೊಂಡಾದಮೇಲೆ ಎಲ್ಲೆಲ್ಲಿ ನಿಮಗೆ ತುಂಬ ಕರೆ ಕಟ್ಟಿದೆ ನೋಡಿ, ಆ ಭಾಗದಲ್ಲಿ ಈ ರೀತಿ ಚಾಕು ತೊಗೊಂಡು ಎಕ್ಸ್ಟ್ರಾ ಏನು ತುಂಬಾ ಕರೆಗಳೆಲ್ಲ ಇರುತ್ತಲ್ಲ ಆ ಭಾಗನ ನೋಡಿ ಈ ರೀತಿ ಚಾಕುನಲ್ಲಿ ಈ ರೀತಿ ಮಾಡಿದ್ರೆ ನೋಡಿ ಈಸಿಯಾಗಿ ಅದು ಉದುರೋಗತ್ತೆ ಎಲ್ಲನೂ. ನೀವು ಆ ಬಾಣಲಿನ ತೊಳೆದ್ಬಿಟ್ಟು ಮಾಡಿದ್ರೆ ಈ ರೀತಿ ಕರೆಗಳೆಲ್ಲ ಹೋಗೋದಿಲ್ಲ. ಅದೇ ಸ್ವಲ್ಪ ಬಿಸಿಯ ಇದ್ದಾಗ ಮಾಡಿದಾಗ ಈಸಿಯಾಗಿ ಆ ಕರೆ ಎಲ್ಲ ನಮಗೆ ಈ ರೀತಿ ಮಾಡಿದಾಗ ಈಸಿಯಾಗಿ ಬಂದುಬಿಡತ್ತೆ ನೋಡಿ. ಹೀಗೆ ಒಳಗಡೆಯೂ ಏನಾದರೂ ಕರೆ ಇದ್ದರೆ ಹ್ಯಾಂಡ್ಲ್ಗಳ ಹತ್ರ ಎಲ್ಲ ಹತ್ರನೂ ನಾವು ಇದೇ ರೀತಿ ಕ್ಲೀನ್ ಮಾಡ್ಕೋಬೋದು ಫಸ್ಟು. ನೆಕ್ಸ್ಟು ನಾನಿಲ್ಲಿ ಯೂಸ್ ಮಾಡ್ತಾ ಇರೋವಂಥದ್ದು ಸಾಲ್ಟ್ ಪೇಪರು. ನಾನು ಇವಾಗ ಏನು ಆಲ್ರೆಡಿ ತೋರಿಸಿದ್ದೀನಲ್ಲ ಅದು ಸ್ವಲ್ಪನೇ ಸ್ವಲ್ಪ ನಾನು ತೊಗೊತಾ ಇದ್ದೀನಿ. ಇದು ಸ್ವಲ್ಪ ಇದ್ದರೆ ಸಾಕಾಗುತ್ತೆ, ಜಾಸ್ತಿ ಏನು ಬೇಕಾಗೋದಿಲ್ಲ. ನೋಡಿ ಈ ರೀತಿ ಆ ಸಾಲ್ಟ್ ಪೇಪರ್ನ ಇಟ್ಕೊಳ್ಳಿ. ಎಲ್ಲೆಲ್ಲಿ ನಿಮಗೆ ಕರೆ ಆಗಿದೆ ನೋಡಿ ತುಂಬ, ಅಲ್ಲಿ ಇದರಲ್ಲಿ ಲೈಟಾಗಿ ಈ ರೀತಿ ರಬ್ ಮಾಡಿ ಅಷ್ಟೇ, ತುಂಬಾ ಏನು ಶ್ರಮ ಪಡಬೇಕಿಲ್ಲ. ಸ್ವಲ್ಪ ಲೈಟಾಗಿ ಈ ರೀತಿ ರಬ್ ಮಾಡಿದ್ರೆ ಸಾಕು, ಕರೆ ಎಲ್ಲ ಹೋಗುತ್ತೆ. ಆದರೆ ಮುಂಚೆನೇ ನಾನು ಹೇಳ್ದಂಗೆ ಜಾಸ್ತಿ ಎಲ್ಲ ಕರೆ ಕಟ್ಟಿರುತ್ತಲ್ಲ, ತುಂಬ ಕಪ್ಪಗಾಗ್ಬಿಟ್ಟಿರುತ್ತಲ್ಲ, ಅದನ್ನು ಚಾಕು ತೊಗೊಂಡು ಫಸ್ಟು ಅದ್ರ ಮೇಲೆ ಎಕ್ಸ್ಟ್ರಾ ಏನೆಲ್ಲ ಎಣ್ಣೆ ಜಿಡ್ಡು ಕೂತಿರುತ್ತೆ ಅದನ್ನೆಲ್ಲ ರಿಮೂವ್ ಮಾಡಿ ತೆಗೆದುಬಿಡಿ. ಅದಾದಮೇಲೆ ಈ ರೀತಿ ರಬ್ ಮಾಡಿ ಎಕ್ಸ್ಟ್ರಾ ಒಂದು ಆ ಬಾಣಲೆಗೆ ಅಂಟ್ಕೊಂಡಿರೋದೆಲ್ಲ ನಮಗೆ ಈಸಿಯಾಗಿ ಈ ಸಾಲ್ಟ್ ಪೇಪರಿಂದ ರಬ್ ಮಾಡೋದ್ರಿಂದ ಬಂದುಬಿಡುತ್ತೆ. ಇದಾದಮೇಲೆ ನಾರ್ಮಲಾಗಿ ನಾವು ಹೇಗೆ ಕ್ಲೀನ್ ಮಾಡ್ಕೋತೀವಿ ಆ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಸಾಕಾಗತ್ತೆ. ತುಂಬ ಕರೆ ಇತ್ತು ಅಂದರೆ ಫಸ್ಟ್ ಒಂದು ಸರ್ತಿ ಮಾಡಿ ಇದೇ ಮೆಥಡನ್ನು ಮಾಡಿ, ಅದಾದಮೇಲೆ ಒಂದು ಟೂ ಡೇಸ್ ಬಿಟ್ಟು ಮತ್ತೆ ಇನ್ನೊಂದು ಸರ್ತಿ ಇದೇ ಮೆಥಡನ್ನು ಟ್ರೈ ಮಾಡಿ, ಆವಾಗ ಈಸಿಯಾಗಿ ಕಂಪ್ಲೀಟ್ ಕರೆ ಎಲ್ಲ ಹೋಗುತ್ತೆ. ಸೊ ಈ ಒಂದು ವಿಡಿಯೋನಲ್ಲಿ ತೋರಿಸಿರುವಂಥ ಐಡಿಯಾಗಳನ್ನು ನೀವು ಟ್ರೈ ಮಾಡಿ. ಇದೆಲ್ಲ ತುಂಬ ಕಷ್ಟಪಟ್ಟು ಉಜ್ಜಿ ಉಜ್ಜಿ ಕ್ಲೀನ್ ಮಾಡ್ಕೊಳ್ಳೋವಂಥ ಒಂದು ವಿಷಯಗಳು. ಅದನ್ನು ನಾನು ಈಸಿಯಾಗಿ ಹೇಗೆ ಕ್ಲೀನ್ ಮಾಡ್ಕೋಬೋದು ಅಂತ ತೋರಿಸಿದ್ದೀನಿ. ಇಷ್ಟ ಆದರೆ ನೀವು ಟ್ರೈ ಮಾಡಿ, ಖಂಡಿತ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ನನಗೆ ಯೂಸ್ ಆಯಿತಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ತುಂಬ ಜನ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ ಕಂಪ್ಲೀಟ್ ಬಾಣಲಿನ ನಾನು ಈ ರೀತಿ ಕ್ಲೀನ್ ಮಾಡಿದ್ದೀನಿ. ಈಗ ನಾರ್ಮಲ್ಲಾಗಿ ಲಿಕ್ವಿಡ್ಡು ಅಥವಾ ಸೋಪು ಏನಾದರೂ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡ್ರೆ ಬಾಣಲೆ ಫುಲ್ಲು ನೀಟಾಗಿ ಕ್ಲೀನ್ ಆಗುತ್ತೆ.